ಇದು ಬರೀ siddaramaiahನವರ ಮೇಲೆ ನಡೀತಾ ಇರುವಂತಹ ದಾಳಿ ಅಲ್ಲ, ವಿದ್ಯಾರ್ಥಿಗಳ ಮೇಲೆ ನಡೀತಾ ಇರುವಂತಹ ದಾಳಿ ಹೌದು, ಸಂವಿಧಾನದ ಮೇಲೆ ನಡೀತಾ ಇರುವಂತಹ ದಾಳಿ ಹೌದು, ರಾಜ್ಯ ಸರ್ಕಾರದ ಮೇಲೆ ನಡೀತಾ ಇರುವಂತಹ ದಾಳಿ ಹೌದು. ಇಲ್ಲಿ ಕೂತಿರೋ ನಾವೆಲ್ಲರೂ ಕೂಡ ಬಡವರ ಮಕ್ಕಳಿದ್ದೀವಿ. ಕರ್ನಾಟಕದ ಇತಿಹಾಸದ ಒಳಗಡೆ ದೇವರಾಜ ಅರಸು ಬಂಗಾರಪ್ಪನವರು, ವೀರಪ್ಪ ಮೊಯ್ಲಿಯವರು, ಬಸವಲಿಂಗಪ್ಪನಂತವರು ಬಡವರ ಪರವಾಗಿ ಕೆಲಸ ಮಾಡಿದಂಥ ರಾಜಕಾರಣಿಗಳಿಗೆ ಯಾವ ತರ ಕಿರುಕುಳ ಕೊಟ್ಟಿದ್ರೋ ಅದೇ ಕಿರುಕುಳವನ್ನ ಇವತ್ತು ಮತ್ತೆ ಬಿಜೆಪಿಯ ಮನಸ್ಥಿತಿಯವರು ಕೊಡ್ತಾ ಇದ್ದಾರೆ ಅನ್ನೋದು ಬಹಳ ಸ್ಪಷ್ಟ. ಎರಡನೇ ನಿಮಗೆ ಹೌದು, ಈ ಮುಡಾ ಪ್ರಕರಣದಲ್ಲಿ ಏನಾಗಿದೆ ಅಂತ ಹೇಳಿ ಗಮನಿಸಿದ್ರೆ, ನಾನೊಬ್ಬ ಕಾನೂನು ವಿದ್ಯಾರ್ಥಿಯಾಗಿ ನಿಮ್ ಜೊತೆ ಮಾತಾಡೋದಕ್ಕೆ ಹೇಳ್ತೀನಿ. ಇಡೀ ಮುಡಾ ಪ್ರಕರಣದೊಳಗಡೆ siddaramaiahನವರು ತಪ್ಪು ಮಾಡಿದ್ದಾರೆ ಅನ್ನೋದಕ್ಕೆ ಒಂದು ಸಣ್ಣ ದಾಖಲೆಗಳು ಇಲ್ಲ. siddaramaiahನವರ ಧರ್ಮಪತ್ನಿಗೆ ಬಂದಂತಹ ಈ ಭೂಮಿಯನ್ನ ಸ್ವಾಧೀನ ಮಾಡಿಕೊಂಡಂತಹ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಅದನ್ನು ನಿವೇಶನ ಮಾಡಿ ಹಂಚಿದೆ. ಅದರ ಬದಲಾಗಿ ನಿವೇಶನಗಳನ್ನ ಇನ್ನೊಂದು ಜಾಗದಲ್ಲಿ ಕೊಟ್ಟಿದೆ. ನೀವು ಗೊತ್ತಿದೆ ನಿಮಗೆಲ್ಲ, ನಿಮ್ಮೂರಲ್ಲಿ ರಸ್ತೆ ಮಾಡಬೇಕಾದ್ರೆ, ಡ್ಯಾಮ್ ಕಟ್ಟಬೇಕಾದ್ರೆ, ಸೈಟ್ಗಳನ್ನ ಮಾಡಬೇಕಾದ್ರೆ ನಿಮ್ಮದೇ ಸ್ವಂತ ಜಮೀನನ್ನ ಸರ್ಕಾರ ಅಕ್ವೈರ್ ಮಾಡಿಕೊಂಡ್ರೆ ಅದಕ್ಕೆ ನೀವು ಪರಿಹಾರ ಕೇಳ್ತೀರೋ ಇಲ್ವೋ? ಕೇಳ್ತೀರೋ ಇಲ್ವೋ? ಆ ಪರಿಹಾರದ ಬದಲಾಗಿ ಅವ್ರಿಗೆ ಇನ್ನೊಂದು ಕಡೆ ಸೈಟ್ ಕೊಟ್ಟಿದ್ದಾರೆ. ಸರಿ, ಸೈಟ್ ಕೊಟ್ಟಿದ್ಯಾರೋ? siddaramaiahನವರ ಸರ್ಕಾರನ? ಬಿಜೆಪಿ ಜೆಡಿಎಸ್ ಸರ್ಕಾರ. ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಅಧ್ಯಕ್ಷರು ಮುಖ್ಯಸ್ಥರು ಯಾರಾಗಿದ್ರು? siddaramaiahನವರಾಗಿದ್ರ? ಬಿಜೆಪಿ ಅವರಾಗಿದ್ರು. ಆ ಸಂದರ್ಭದಲ್ಲಿ siddaramaiahನವರಾದ್ರು ಸಚಿವರಾಗಿದ್ರ, ಮುಖ್ಯಮಂತ್ರಿ ಆಗಿದ್ರ, ಮೂಡದಲ್ಲಿದ್ರ, ಅಧಿಕಾರಿ ಆಗಿದ್ರ? ಏನೂ ಆಗಿರ್ಲಿಲ್ಲ. ಹಾಗಾದ್ರೆ ಸೈಟ್ ಕೊಟ್ಟವ್ರು ಯಾರು? ಬಿಜೆಪಿ ಅವರು. ಇವತ್ತು ತಪ್ಪಾಗಿದೆ ಅಂತ ಹೇಳಿ ಸ್ಟ್ರೈಕ್ ಮಾಡ್ತಾ ಇರೋರು ಯಾರು? ಅವರೇ ಸೈಟ್ ಕೊಟ್ಟು ಈಗ ಅವರೇ ಬೀದಿ ಇಳಿದು ಪಾದಯಾತ್ರೆ ಮಾಡ್ತಾ ಇದಾರೆ ಅಂತಂದ್ರೆ ಇದು ಅವರ ಬಿಜೆಪಿ ಅವರ ನಾಟಕನೋ ಅಥವಾ ಇನ್ನೇನೋ ನಾಟಕ ಮಾಡ್ತಾ ಇರೋದು ಬಹಳ ಸ್ಪಷ್ಟ. ಇವತ್ತು ನಾವು ಕೇಳ್ತಾ ಇದೀವಿ, ಮಾನ್ಯ ಬಿಜೆಪಿ ಅವರೇ, siddaramaiahನವರು ತಪ್ಪು ಮಾಡಿದ್ದಾರೆ ಅಂತಂದ್ರೆ ಆ ದಾಖಲೆಗಳನ್ನ ಬಹಿರಂಗವಾಗಿ ಬಹಿರಂಗಗೊಳಿಸಿ ನಾವು ಚರ್ಚೆಗೆ ರೆಡಿ ಇದೀವಿ, ದಾಖಲೆಗಳನ್ನು ತಗೊಂಡು ಬಹಿರಂಗ ಚರ್ಚೆಗೆ ಬನ್ನಿ. ಬರ್ತಾರ? ಬರೋದಕ್ಕೆ ತಾಕತ್ತಿದ್ಯಾ? ತಾಕತ್ತಿಲ್ಲ. ಯಾಕಿಲ್ಲ ಅಂತಂದ್ರೆ ಅವ್ರ ಹತ್ರ ಯಾವ ದಾಖಲೆಗಳನ್ನಿಲ್ಲ. ಅಕಸ್ಮಾತ್ ಇದು ಏನಾದ್ರೂ ಇದ್ರಲ್ಲಿ ಅಕ್ರಮ ನಡೆದಿದೆ ಅಂತಂದು ಹೇಳಿದ್ರೆ ಶಿಕ್ಷೆ ಯಾರಿಗೆ ಕೊಡಬೇಕು? ಸೈಟ್ ಕೊಟ್ಟವರಿಗೆ, ಆ ಸಂದರ್ಭದಲ್ಲಿ ಅಧಿಕಾರದಲ್ಲಿ ಇದ್ದವರಿಗೆ ಶಿಕ್ಷೆ ಕೊಡಬೇಕು. ಯಾರು ಅಧಿಕಾರದಲ್ಲಿದ್ರು? ಯಾರು ಅಧಿಕಾರದಲ್ಲಿದ್ರು? ಬಸವರಾಜ ಬೊಮ್ಮಾಯಿ ಅವರ ಅಧಿಕಾರದಲ್ಲಿದ್ರು. ಮಂತ್ರಿ ಯಾರಾಗಿದ್ರು? ಬಸವರಾಜ ಬೈರತಿ ಅವರಾಗಿದ್ರು. ಶಿಕ್ಷೆ ಅವ್ರಿಗೆ ಕೊಡಬೇಕು. ಮೂಡದ ಅಧ್ಯಕ್ಷರು ಯಾರಾಗಿದ್ರು? ಇವೆಲ್ಲವನ್ನು ಪ್ರಶ್ನೆ ಮಾಡಿದಾಗ ಮತ್ತೆ ಈ ಶಿಕ್ಷೆಗೆ ಒಳಪಡೋದು ಯಾರಂತಂದ್ರೆ ಬಿಜೆಪಿ ಜೆಡಿಎಸ್ನವರೇ. ಆದ್ರೆ ಇವರೇ ತಪ್ಪು ಮಾಡಿ siddaramaiahರ ಮೇಲೆ ಈ ಕೀಲೆಣ್ಣೆ ಹಚ್ಚೋದಕ್ಕೆ ಹೊರಟಿದ್ದಾರೆ.